ಪ್ರವೀಣ್, ಪ್ರವೀಣ್.
ಹಾಂ, ಏನಿದು ಮನೋಜ, ಏನು ಮಾಡ್ಕೊಂಬಂದಿಯೋ? ಅಲ್ಲ, ಯಾವ ಯಾವ ಯಮ್ಮ ಯಪ್ಪ, ಇಲ್ಲಿ ಬರೀಲಿ.
ಏ ಪ್ರೇಮಿ, ಏನು ಮಾಡ್ಕೊಂಬಂದಿ ಇದನ್ನ? ಹಾಂ ಹಾಂ ಪೇಪರ್ಗೆ ಹೊಕ್ಕಿನಿ ಅಂತ ಹೇಳಿ ಹೇಳಿ ಲಗ್ನ ಮಾಡ್ಕೊಂಬರಕ್ಕೆ ಹೋಗಿದ್ಯಾ? ಅಟ್ಟ ಅವಸರ ಇತ್ತ ನಿನಗೆ? ನನ್ನ ಮಗನ ಲಗ್ನ ಮಾಡ್ತೀನಿ ಅಂತ ಹೇಳಿದ್ರು ಹೋಗಿ ಅವನ ಲಗ್ನ ಮಾಡ್ಕೊಂಬಂದಿಯಲ್ಲ, ನಾಚಿ ಬರಂಗಿಲ್ಲ? ಹೊಟ್ಟಿಗೆ ಏನು ತಿಂತಿ? ಮಾನ ಮರ್ಯಾದೆ ಎಲ್ಲ ಕಳೆದು ಬಿಟ್ಟಲ್ಲ ನಮ್ಮ ಊರಿಗೆ ಬಂದು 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 ಇದಕ್ಕ ಬರ್ತಿದ್ದೇನ, ಇದಕ್ಕ ಬರ್ತಿದ್ದಿ? ಹಾಂ, ನಿನ್ನ ರೇಣಿ ರೇಣಮ್ಮ ನೋಡಲಿ, ನಿನ್ನ ಮಗಳು ಏನು ಮಾಡಿದ್ಲು ನನ್ನ ತಲೆ ತಗ್ಸಂಗೆ ಮಾಡಿದ್ಲಿ ಊರಾಗ ನೋಡು. ನಿನ್ನ ಏನು ತೊಗೊಂಡೋಗಿನಿ ಮಾರಿಗೆ ನಂಗಾಗೈತೆ ನನಗೆ.
ಏ ಪ್ರೇಮಿ, ನಾನು ನಿನಗೇನು ಕದ್ಮಿ ಮಾಡಿದ್ನಲ್ಲೇ? ಹೋಗಿ ಲಗ್ನ ಮಾಡ್ಕೊಂಡು ನಮ್ಮ ಮಾನ ಮರ್ಯಾದೆ ಎಲ್ಲ ಕಲಲಿತ್ತಲ್ಲೇ. ನಿಮ್ಮ ಅಪ್ಪ ಗೊತ್ತಾತಂದ್ರ ಆತತಕ್ಕಾಗಿ ತತ್ತ ಹೊಕ್ಕನವ. ಹೊತ್ತಿಗೆ ಏನ್ ತಿಂತಿಯಲ್ಲೇ? ಪೇಪರ್ಗೆ ಹೊಕ್ಕಿನಿ ಅಂತೇಳಿ ಕಾಲು ಹಿಡ್ಕೊಂಡು ಎಲ್ಲಾರ್ಗಿ ನಮ್ಮ ಕಾಲ ಮಾಲಿ ಹೋಗಿ ಇಂಥದ್ದು ಹೇಳ್ತೀನಿ ಕೆಲಸ ಮಾಡ್ಕೊಂಡ್ ಬಂದಿಯಲ್ಲೇ ಪ್ರೇಮಿ. ಅಲ್ಲೇ ಸಾಯ್ಬೇಕಾಗಿತ್ತು, ಮತ್ತ್ಯಾಕೆ ಬಂದಿಲ್ಲ ಇಲ್ಲಿಗೆ ಮನೆಗೆ?
ನೋಡ್ರಿ ಅಂಟಿಯರ, ಏನೋ ಬೈಯಕ್ಕೆ ಹೋಗ್ಬೇಡ್ರಿ. ಅದು ಅದು ಏನಾತಂದ್ರ
ಯವ್ವ ಮಾಮ, ನಾನು ಲಗ್ನ ಮಾಡ್ಕೋಬೇಕಂತ ಹೇಳಿ ಮಾಡ್ಕೊಳ್ಳಿಲ್ಲ. ನೀವು ಪ್ರವೀಣ ಲಗ್ನ ಆಗು ಲಗ್ನ ಆಗು ಲಗ್ನ ಆಗು ಅಂತಂದು ಮುಂಜಾನೆ ಸಂಜಿಕೆ ಬರೆಯೋದೇ ಕಿರಿಕಿರಿ ಕಿರಿಕಿರಿ ಮಾಡಕತ್ತಿದ್ರಿ. ನಾನು ಇವನ ಭಾಳ ಪ್ರೀತಿ ಮಾಡ್ತಿದ್ದೆ. ಅದಕ್ಕೆ ನಾನು ಇವನ್ ಬಿಟ್ಟಿರೋದು ಅಲ್ಲಾರ್ಕ ನಾನು ಲಗ್ನ ಮಾಡ್ಕೊಂಡ್ ಬಂದೀನಿ ಮಾಮ. ಬೈಯಾಕ ಹೋಗ್ಬೇಡಿ ಯವ್ವ. ಯವ್ವ, ನಾನು ಕ್ಷಮಿಸ್ಬಿಡುವೆ, ನಾನು ತಪ್ಪು ಮಾಡೀನಿಲ್ಲ ಅಂದಿಲ್ಲ. ನೀ ಎಲ್ಲಿ ಲಗ್ನ ಮಾಡ್ಬಿಡ್ತಿ ಪ್ರವೀಣನ ಜೊತೆ ಅಂತೇಳಿ ಮಾಡ್ಕೊಂಡ್ ಬಂದೀನಿ ಅಷ್ಟೇ. ಇವ್ ಅಂದ್ರೆ ನನಗೆ ಭಾಳ ಪ್ರಾಣ, ನಾನು ಇವನ್ ಬಿಟ್ಟಿರೋಕೆ ಆಗ್ಲಿಲ್ಲ ಬೇ ಯವ್ವ. ಅದಕ್ಕೆ ಯಪ್ಪ ಮನೋಜ, ನಿನಗ ಗೊತ್ತಾಗಿಲ್ಲ, ನಾ ಅದಕ್ಕರ ಸಣ್ಣದು ತಿಳಿಯಂಗಿಲ್ಲ, ನಿನಗೆ ಗೊತ್ತಾಗಿಲ್ಲ. ನಿಮ್ಮವ್ವ ಗೊತ್ತಾತಂದ್ರ ಸುಮ್ಮನೆ ಬಿಡ್ತಾಳನು. ನಾನು ನಿಮ್ಮವ್ವ ಎಷ್ಟು ಪಿರೆಂಡದೀವಿ, ಹಾ ಈ ಪಿರೆಂಡ್ ಒಳಗ ಹಿಂಗತೆ ಮಾಡ್ಕುಂತಿಯಲ್ಲಪ್ಪ, ನಿನಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಮಳ್ಳೈತಿ, ಹಿಂಗ ಹಿಂಗೆ ಮಾಡಬಾರ್ದು, ಬ್ಯಾಡವ. ನೋಡು, ನಿಮ್ಮ ಮನೆಗೆ ಹೇಳ್ತೀನಿ, ನಮ್ಮ ಮನೆಗೂ ಹೇಳ್ತೀನಿ, ಒಪ್ಸಿ ಲಗ್ನ ಆಗೋಣಂತೆ ಹೇಳಕ್ ಬರುದಿಲ್ಲ. ಸಾಲಿ ಕಲಿ ವಯಸ್ಸಿನಾಗ ಹೋಗಿ ಲಗ್ನ ಆಗಿ ಬಂದಿರಲ್ಲಪ್ಪ ಮನೋಜ, ಇದು ನಿನಗೆ ಇದು ಚಲೋ ಅನ್ಸುತ್ತಾನೋ, ಶೋಭೆ ತರುತ್ತಾನೋ ಹೇಳಿ ನೋಡೋಣ. ಈಗ ನಿಮ್ಮ ಅವ್ಗ ನಿಮ್ಮ ಅಪ್ಪ ಗೊತ್ತಾತಂದ್ರ ಏನಾಗುತ್ತೆ ಹೇಳು? ಕಾಲ್ ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಹೊಡಿತಾರೆ ಈಗ. ಹ್ಞೂ, ಎಲ್ಲರೂ ಮಂದಿ ಮಕ್ಕಳ ಒಳಗ ತಲೆ ತಗ್ಸಂಗ್ ಮಾಡಿದ್ರಲ್ಲಪ್ಪ ನೀವೆಲ್ಲ. ಹಾ, ಇದು ನಿನ್ ಚಂದ ಅನ್ಸುತ್ತಾನೆ ಹೇಳ್ಬಿಡಪ್ಪ ಯಪ್ಪ, ಹೇಳ್ಬಿಡು. ನಮ್ಮ ಮರ್ಯಾದೆನೆ ಕಳೆದು ಬಿಟ್ಟಲ್ಲಪ್ಪ ಮನೋಜ. ಏ ಜಯವ್ವ, ಈ ಕಡೆ ಸರಿ ಇಲ್ಲಿ. ಆಕಿನ ಜುಟ್ಟ ಹಿಡ್ಕೊಂಡು ಹೊಡಿತೀನಿ ಸರಿ ಈ ಕಡೆ. ಆಕಿ ಅಂಜಿಕಿ ಅದಾಬ ಏನಾರ ಐತನ? ಮೂರು ಬಿಟ್ಟ ನಿಂತು ಬಿಟ್ಟಾಳ ಆಕಿ. ಮಾ ನಾಚಿ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತು ಬಿಟ್ಟಾಳ. ಅದಕ್ಕೆ ನಮ್ದು ತಲೆ ತಗ್ಸಂಗ್ ಮಾಡಿಬಿಟ್ಲಾಕಿ ಹಡ್ಸು. ಆ ಹಾ ಮಾನಿಗೆ ಮಾನಿಗೇಡಿ ಹಡ್ಬಿಟ್ಟಕ್ಕೆ ಏನು ಹೊಟ್ಟಿಗೆ ಏನ್ ತಿಂತಿದ್ದಿಲ್ಲ ರೇ ಬೇವರ್ಸಿ. ಆ ಎಷ್ಟು ದಿನ ನೀ ಕಾಯಕತ್ತಿದ್ದಿ ನಮ್ಮ ಮರ್ಯಾದೆ ಕಳಿಬೇಕಂತ ಹೇಳಿ. ಆ ಪ್ರವೀಣ ಲಗ್ನ ಯಾಕ ವಲ್ಲೆ ಅಂತ ಹೇಳಿ ಹೇಳ್ಬೇಕಾಗಿತ್ತು. ನಾನು ಇಂಥವ್ನ ಪಿರುತಿ ಮಾಡಕತ್ತೀನಿ, ನಾ ಅದಕ್ಕೆ ಮಾಡ್ಕೊಳ್ಳಿಲ್ಲ ಅಂತ ಬಾಯ್ ಬಿಟ್ಟು ಹೇಳ್ಬೇಕು. ಬಾಯಾಗೇನು ಹೇಳ್ ತುಂಬ್ಕೊಂಡಿದ್ದೇನ? ಹಾ, ಏನ್ ತಿನ್ಕೊಂಡಿದ್ದಿಲ್ಲ ಬೇವರ್ಸಿ? ಹಾ, ಎಷ್ಟು ದಿನ ನೀನು ಒಬ್ಬಕ್ಕೆ ಮಗಳು ಒಬ್ಬಕ್ಕೆ ಮಗಳು ಒಬ್ಬಕ್ಕೆ ಮಗಳು ಅಂತ ಹೇಳಿ ತಲೆ ಮ್ಯಾಗ ಕುಂದಿಸ್ಕೊಂಡಿದ್ಲು. ಆ ನನ್ನ ಮಗಳು ನಿನಗೇನ್ ಬೇಕು ಬೇಡದ ಕೈಯಾಗ ಹಿಡ್ದಿದ್ಲಲ್ಲೇ. ಆ ಕಡಿಕುನು ಆ ಪಿರುತಿಗೆ ಇಟ್ಟು ಬಿಟ್ಟಲ್ಲ ಎಣ್ಣಿನ. ಹಾ, ಬೆಂಕಿ ಹಚ್ಚೆ ಬಿಟ್ಟಲ್ಲಲೇ ಹಡಸು. ಎದಕ್ಕೆ ಬಂದಿ ನಮ್ಮ ನೀವು? ಏಯ್ ಸರಿ ಇಲ್ಲಲೇ ಜೈ ಸರಿಲಿ. ಅಕ್ಕಿ ಅಕ್ಕಿನ ಅಕ್ಕಿನ ಜುಟ್ಟ ಹಿಡಿದು ಜುಟ್ಟ ಹಾರಾಡಂಗ ಹೊಡಿತೀನಿ ಸರಿ ಕೇಳಿ. ಅತ್ತಿಯರ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ್ರಿ. ಏ ಆಗಿದ್ದ ಹಾಗೆ ಹೋಗ್ಬಿಟ್ಟೈತಿ. ಹಾ ಏನು ಮಾಡಕ್ಕಾಗಂಗಿಲ್ಲ. ರೀ ನಡ್ರಿ ನೀವು ಒಳಗೆ ನಡ್ರಿ, ನಾ ಎಲ್ಲ ಮಾತಾಡ್ತೀನಿ, ನೀವು ನಡ್ರಿ. ನೀವು ಸಿಟ್ನಾಗ ಏನಾರ ಮಾಡಿ ಗಿಡಿದ್ರೆ ಏನಾರ ಮಾಡ್ಕೊಂಡ್ರೆ ಏನ್ ಮಾಡ್ತೀರಿ? ಹುಡುಗರು ಮಾಡಿ ಹುಡುಗರು ಮೊದ್ಲ ಏನೋ ತಿಳಿಯಂಗಿಲ್ಲ. ಏ ಆಗಿ ಹೋಗ್ಬಿಟ್ಟೈತಿ, ಈಗ ಆಗಿದ್ದನ್ನ ಮುರ್ಸಾಕ್ ಬರಂಗಿಲ್ಲ. ಹಾ ಈಗ ಕಟ್ಕೊಂಡ ಬಂದಾರ, ಸುಮ್ನಿರಿ ಸುಮ್ನಿರಿ ಅತ್ತಿಯರ ಸುಮ್ನಿರಿ. ಏಯ್ ನಮ್ಮ ಮನೆ ಮುಂದೆ ನಿಂದ್ರಬೇಡ ನೀವಿಬ್ರು, ಹೋರಿ ಒಳಗೆ ಕರ್ಕೋಬೇಡ ಜೈ ಇವ್ರನ್ನ. ನನ್ನ ಕಣ್ಣು ಮುಂದೆ ನಿಂತಂದ್ರೆ ಚಪ್ಪಲಿಗೆ ತಗೊಂಡು ಮಾರಿ ಹೋಗಿತೀನಿ ಆಕಿಗೆ. ಹಾ ಹರಕ ಚಪ್ಪಲ್ ತಗೊಂಡು ಮಾರಿ ಹೋಗಿತೀನಿ ಆಕಿಗೆ. ನನ್ನ ಮುಂದೆ ನಿಂದ್ರಬೇಡ ಅಂತ ಹೇಳು, ಹೋಗಂತ ಹೇಳ ಅವ್ರನ್ನ. ನಮ್ಮ ಮನೆ ಕಾಲು ಇಟ್ಲಂದ್ರ ಕಾಲ ತೆಗಿತೀನಿ. ಏ ಮೂರ್ತಿ ನಡಿ ಒಳಗೆ ನಡಿ, ಕದ ಮುಚ್ಕೊಳ್ಳೋ ನಡಿ. ಈಕಿ ಇನ್ನ ಮೇಲೆ ನನ್ನ ಪಾಲಿಗೆ ಸತ್ತಾಳ, ಮತ್ತೆ ಯಾರೋ ಆಕಿನ ಮಾತಾಡ್ಸ್ಬಾರ್ದು. ಜಯವ್ವ ನೀನು ಮಾತಾಡ್ಸ್ಬೇಡ. ಮೂರ್ತಿ ನಡಿ, ಆ ನೀರು ಕಾಸ್ರಿ ಸತ್ತಾಳ ಅಂತ ಹೇಳಿ ಒಂದ್ ಒಂದೆರಡು ಸರಿ ನೀರು ಹಾಕೊಳ್ಳೋಣ. ನಡಿ ನಡಿ ರೇಣವ ನಡಿ ಒಳಗೆ ನಡಿ. ಲೇ ಪ್ರೇಮಿ, ನಿನ್ನ ಎತ್ತದ ಪ್ರೀತಿ ಮಾತಿದ್ದೆ, ಒಬ್ಬಕ್ಕೆ ಮಗಳು ಒಬ್ಬಕ್ಕೆ ಮಗಳು ಅಂತ ಎಲ್ಲ ತನ್ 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 ಅನ್ಕೋತಿದ್ನಲ್ಲೇ. ಆ ಹಿಂಗೈತಿ ಯವ್ವ, ಹಿಂಗೆ ಮಾಲಾಕತ್ತೀನಿ ಅಂತೇಳಿ ಒಂದು ಮಾತು ನನಗೆ ಹೇಳ್ಬೇಕಾಗಿತ್ತು ನಿಂದು, ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ? ಈಗ ನಿಮ್ಮಪ್ಪಗೆ ಏನಂತ ನಾನು ಹೇಳಿ? ಒಳ್ಳೆ ಮುಲೆ ಒಳ್ಳೆ ಮುಲೆ ನನ್ ಹೋಗಿ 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 ಹುಲ ಕುಂತು ಇಂಥದ್ದು ಮಾಡ್ಕೊಂಡು ನಿನ್ ನಿನ್ನ ಮಗಳು ಅಂತ ನನಗೆ ಕಾಲ್ ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಒದಿತಾನ. ತವ್ದ ಮನೆಗೆ ಕಲಿಸ್ತಿ ಒಲೆ ಮುಲೆ ಒಲೆ ಮುಲೆ ನಿಮ್ಮ ಅಣ್ಣನ ಮನೆ ಕಲಿತವಾಡ ಮಗಳನ್ನ ಅಂತ ಹೇಳ್ತಿದ್ದ. ನಾನು ನಮ್ಮ ಪವಿ ನನ್ನ ಲಗ್ನ ಆಗ್ತಾಳ ಇಲ್ಲ ಬಿಡು, ಇಬ್ಬರಿಗೆ ಪೀಲಿ ಬೆಳಿತೈತಿ ಅಂತ ನಾನು ಅಂದ್ರೆ ಇವನು ಪೀಲಿತಿ ಬೆಳೆಸ್ಕೊಂಡೆ ಅಲೆ ಹದ್ಬಿತಕ್ಕೆ. ಇನ್ನು ನನ್ನ ಪಾಲಿ ನೀ ತತ್ತೋಗಿ, ಇನ್ನು ನನ್ನ ಪಾಲಿ ನೀ ತತ್ತೋಗಿ ನನ್ನ ಮಕ ತೋದತ್ ಬಾಲಲೆ ಮಾಲಿ ತೋದತ್ ಬಾಳ, ಹೋಗು ಹಾಳಾಗಿ ಹೋಗು. ಇಲ್ಲಿ ನಿಂದ್ರಬ್ಯಾಡ್ರಪ್ಪ, ಹೋರಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗಪ್ಪ ಮನೋಜ. ಇನ್ನು ನಮ್ಮ ಮನೆಗೆ ಆಕಿನ ಕರ್ಕೊಳಂಗಿಲ್ಲ, ಆಕಿ ನಮ್ಗೆ ಯಾರ ಗೊತ್ತಿಲ್ಲ. ಹಾ ಇಟ್ಟು ಅವ್ರು ಹೇಳಕತ್ತಾರ ಹೋಗು. ಇನ್ನು ನನ್ನ ಗಂಡಕ್ಕೆ ಸಿಟ್ಟು ಬಂತಂದ್ರ ಇನ್ನು ಏನ್ ತಗೊಂಡು ನಿಮ್ಗೆ ಹೊಡಿತನ ಗೊತ್ತಿಲ್ಲ. ಹೋರಿ ನೀ ಇಲ್ಲಿ ನಿಂದ್ರಬೇಕು ಹೋಗ್ಬೇಡ್ರಿ. ಯವ್ವ ತಪ್ಪತ್ ಬೇ ಹೇಳಕತ್ತೀನಲ್ಲ ಯಮ್ಮ, ಏನೋ ತಿಳಿಲಾರ ತಪ್ಪು ಮಾಡೀನಿ ಬೇ ಯವ್ವ, ಹಿಂಗ ಆಕೆ ತಂದ ನನಗೆ ಗೊತ್ತಿದ್ದಿಲ್ಲ. ಯಮ್ಮ ನೀನಾರ ಒಂದು ಬುದ್ಧಿ ಹೇಳ ಹೋಗ. ಯಮ್ಮ ನೀ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಯಾಕೆ ಹಿಂಗೆ ಮಾಡಕತ್ತಿ ಬೇ ಯಮ್ಮ? ಯಮ್ಮ ನಮ್ಮ ಬೇ ಯಮ್ಮ, ಇದು ಒಂದು ಸಾರಿ ಕ್ಷಮಿಸ್ಬೇ ಯಮ್ಮ, ನಾವು ಇನ್ನೆ ಮೇಲೆ ಇನ್ನೂ ಮಾಡಂಗಿಲ್ಲ ಬೇ, ಲಗ್ನ ಆಗಿ ಬಿಟ್ಟಿನಿ, ಈಗ ಹೆಂಗ್ ಬಿಟ್ಟು ಬರ್ಲಿ ನನ್ನ ಗಂಡನ ಯಮ್ಮ? ಬೇ ಯಮ್ಮ ಕೈ ಮುಗಿತೀನಿ, ನಮ್ಮ ಒಳಗೆ ಕರ್ಕೊ ಯಮ್ಮ.
ನೀನು ಗುಳು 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 ಹತ್ತು ಬಿಟ್ರೆ ಇಲ್ಲಿ ಯಾರೂ ಮನಸ್ಸು ಕರ್ಗಂಗಿಲ್ಲ. ಹಾಂ, ನೀನು ಹೊಲಸು ಕೆಲಸ ಮಾಡ್ಕೊಂಡು ಬಂದು ನಿಂತೀಲಿ, ನಿನಗೆ ತಿಳಿದಂಗೆ ಲಗ್ನ ಆಗಿ ಬಂದಿಲ್ಲ, ಆಯಿತು ನೀನು ತಿಳಿದಂಗಿರು, ನಿನಗೆ ಏನೇನೇನೋ ಅನ್ನಂಗಿಲ್ಲ ನಾವು. ಇನ್ನು ನಮ್ಮ ಮನೆಗೆ ನೀನು ಬರಕ್ಕೆ ಹೋಗ್ಬೇಡ. ನಮ್ಗೆ ಒಬ್ಬಾಕಿ ಇದ್ಲು ಆ ಮಗಳು ಅಂತೇಳಿ ಆಕಿ ಹೋದ್ಲು ಅಷ್ಟ, ಇನ್ನೇನೂ ಇಲ್ಲ ನಿನಗೆ ನನಗೆ ಯಾವ ಸಂಬಂಧನೂ ಇಲ್ಲ ನಮಗೆ. ಇನ್ನಿಲ್ಲ ನಮ್ಮ ಪಾಲಿಗೆ ನೀ ಸತ್ತು ಹೋಗಿ. ಏನು ಯವ್ವ ನಡಿಬೇ, ಜಾಸ್ತಿ ಮಾತಾಡಿ ಮತ್ತೆ ಬಿ ಪಿ ಹೆಚ್ಚು ಮಾಡ್ಕೊಬೇಡ, ಮೊದಲು ಬಿ ಪಿ ಐತಿ ನಿನಗೆ, ತ್ರಾಸ ಮಾಡ್ಕೊಬೇಡ ನಡಿ. ಹಾಂ, ನಮ್ಮ ನಮ್ಮ ಮಾವು ಏನು ಹೇಳ್ಬೇಕು ಅನ್ನೋದು ಅದು ನಾನು ಎಲ್ಲ ಹೇಳ್ಕೊತೀನಿ, ಎದಿ ಬಿಡಕ್ಕೆ ಹೋಗ್ಬೇಡ್ರಿ. ಬಡ ಬಡನೆ ಏ ಜೈ, ನಿನಗೇನು ಹೇಳಿ ನಾನು ನೀರು ಕಾಸು ಹೋಗಿ, ನಮ್ಮವ್ವ ಹೇಳ್ದಂಗೆ ತಲೆಗೆ ನೀರು ಹಾಕೊಂಡ್ಬಿಡ್ರಿ, ಈಕಿ ನಮ್ಮ ಪಾಲಿಗೆ ಸತ್ತಾಳ, ಮಣ್ಣು ಕೊಟ್ಟೇವಿ ಬಂದೇವು ಅಂತ ತಿಳ್ಕೊಳ್ಳೋಣ, ನಡಿ ಒಳಗೆ. ಯವ್ವ ರೇಣು ಅಳಕ್ಕೆ ಹೋಗ್ಬೇಡ, ನಿನ್ನ ಮಗಳು ನಮ್ಮ ಪಾಲಿಗೆ ಇಲ್ಲಿನ, ಹಾಂ ಅದು ಇಲ್ಲ ಎಲ್ಲೇ ನೀರಾಗ ಮುನಿಗೆ ಹೋಗೈತೆ ಅಂತ ತಿಳ್ಕೊ ನಡಿ, ಅದು ಪೀಡ ಹೋತಂತ ತಿಳ್ಕೊ. ಇಂಥ ಹೊಲಸು ಮಕ್ಳು ಇದ್ರಷ್ಟು ಸತ್ರಷ್ಟು, ಹಾಂ ಮರ್ಯಾದೆ ಮಾನ ಎಲ್ಲ ಕಳೆದ್ಬಿಟ್ಲು. ನಿನ್ನ ಗಂಡಗೆ ಏನು ಹೇಳ್ಬೇಕು ಅನ್ನೋದು ನಾ ಎಲ್ಲ ಹೇಳ್ಕೊತೀನಿ, ಅಳಕ್ಕೆ ಹೋಗ್ಬೇಡ ನಡಿ ನಡಿ ಒಳಗೆ. ಈಕಿ ನೋಡಿದಷ್ಟು ದುಃಖ ಹೆಚ್ಚಾಗತ್ತೆ ನಿನಗೆ, ನಡಿ.
ಪ್ರೇಮಿ ಕುತ್ತಿಗೆ ಕೊಯ್ದು ಬಿತ್ತಿಲ್ಲಲೇ. ಅಲ್ಲಿ ಮಕ್ಕಳಾದ ಎಲ್ಲಿ ನಿನ್ನ ಮ್ಯಾಗ ಪಿನುತಿ ಕಡಿಮೆ ಆಗುತ್ತಂತೇಳಿ ಅಲ್ಲಿ ನಾನು ಮಕ್ಕಳನ್ನ ಮಾಡ್ಕೊಂಡಿಲ್ಲ ಒಬ್ಬಕ್ಕೆ ತಾಕಂತ ಲಾಲಿ ಹೆಂಗ ಲಾಲಿ ಹೆಂಗ ನಿನ್ನ ಬೆಳ್ಸಿದ್ನಲ್ಲಲೇ.
ನಮಗ ತಲೆಯಾಗಿ ಪಾತ ಕಲಿತು ಬಿಟ್ಟಲ್ಲ ಪ್ರೇಮಿ. ನಿಮ್ಮ ಅಪ್ಪಗೆ ಏನು ಹೇಳ್ಬೇಕು ನಾನೀಗ? ತವ್ರ ಮನೆಗೆ ಕಲಿತಿ ಕಲಿತಿ ಇಂಥ ಒಂದು ಲವ್ ಮಾಡಿ ಲಗ್ನಾಗಿ ಹೋಲ್ ಅಂತಂದು ಕಾಲ್ ಮಲಿ ತಗೊಂಡು ಓದಿತಾನ ನಿಮ್ಮಪ್ಪ. ಎಂತಾದ್ರು ಮಾಡ್ಕೊಂಡ್ ಬಂದ್ಬಿಟ್ಟಲ್ಲ ಪ್ರೇಮಿ. ಸಾಕು, ಎಲ್ಲದೇ ಇದು ಆರಾಮಾಗಿದು. ಇನ್ನು ನಿಮ್ಮವ್ ನಿನ್ನ ಪಾಲಿ ತತ್ತಾಳ ಅಂತ ತಿಳ್ಕೊಂಬಿಡು. ಯವ್ವ, ಹಂಗನಕ್ ಹೋಗ್ಬಾರ್ದೆ, ತಪ್ಪಾತ್ ನಂದು. ಏನ್ ಮಾಡ್ಲಿ ನನಗೆ? ಇವನ್ಕಿಂತ ಹೆಚ್ಚು ನನಗೆ ಯಾರು ಇಲ್ಲ ಅಂತ ಅನಿಸ್ತದೆ ಯವ್ವ. ಆ ಟೈಮಲ್ಲಿ ಎಲ್ಲಿ ನೀ ಪ್ರವೀಣನ್ ಕಟ್ಟೆ ಬಿಡ್ತೀಯ ಅಂತೇಳಿ ಅಂಜಿಕೆ ಗೋಡೆಗೆ ಲಗ್ನ ಬಂದೆ ಯವ್ವ. ತಪ್ಪಾತ್ವೆ ಯವ್ವ, ಹಂಗನಕ್ ಹೋಗ್ಬಾರ್ದೆ ಯವ್ವ, ನಿನ್ನ ಕೈ ಮುಗಿತೀನಿ ಬೇ ಯವ್ವ. ತಾಕವ ಯವ್ವ ತಾಕು, ಒಳ್ಳೆ ಮನೇಲಿಂದ ಮಾಡ್ಬಿತ್ತಿ ತಾಕು. ನಿನ್ ದಿಕ್ಕಿಗೊಂದು ದೊಡ್ಡ ನಮಸ್ಕಾರ. ಯವ್ವ ಯವ್ವೇ ಯವ್ವ ನಿಂತ್ಕೋಬೇ ಯವ್ವ, ಯವ್ವ ತಪ್ಪಾದ್ವೆ ಯವ್ವ, ಬಾಬೆ ಯವ್ವ, ಹೋಗ್ಬಾರ್ದೆ ಯವ್ವ ಯವ್ವ.
ಅಳಕ್ಕೆ ಹೋಗ್ಬೇಡ ಪ್ರೇಮ, ನಾ ಅದೀನಿ ನಡಿ. ನಮ್ಮ ಮನ್ಯಾಗ ಕರ್ಕೊಳಂಗಿಲ್ಲ ಅಂತೇಳಿ ಅನ್ನಂಗಿಲ್ಲ, ನಮ್ಮ ಅಪ್ಪ ಕರ್ಕೊತಾನ, ನಡಿ ಹೋಗೋಣ. ಇಲ್ಲಿ ಇವರೆಲ್ಲ ಈ ಸಿಟ್ಟಲ್ಲಿ ಅದಾರ, ಏನೇನೋ ಮಾತಾಡ್ತಾರೆ, ಸಿಟ್ಟಿದಿಂದ ಅವರೇ ಮಾತಾಡ್ತಾರೆ ಚಂದಾಗ. ನೀ ಏನು ಅಳಕ್ಕೆ ಹೋಗ್ಬೇಡ, ಬೇಸರ ಮಾಡ್ಕೋಬೇಡ, ನಡಿ ಹೋಗೋಣ.
ಯಮ್ಮ ಯಮ್ಮ, ನೀನಾರ ಅರ್ಥ ಮಾಡ್ಕೋಬೇ ನನ್ನ. ಯಮ್ಮ ಯಮ್ಮ, ಥೂ ನಿನ್ ಜನ್ಮಕ್ಕಿಷ್ಟು. ಆದ್ರೂ ಪ್ರೇಮ, ನೀ ಹಿಂಗೆ ಮಾಡಬಾರ್ದಾಗಿತ್ತು. ನಿನ್ನ ಮೇಲೆ ನಿಮ್ಮವ್ವ ನಿಮ್ಮಪ್ಪ ಎಷ್ಟು ಪಿರುತಿ ಇಟ್ಕೊಂಡಾರ ಅನ್ನೋದು ಗೊತ್ತೈತಿ. ಆದರೂ ನೀ ಹಿಂಗೆ ಮಾಡಿದಿ, ಬೇಡ. ಈಗ ನೀ ಹೋಗು, ಅವ್ರಿಗೆ ಸಿಟ್ಟೈತಿ ಈಗ. ಒಂದಿಷ್ಟು ದಿನ ಆದಮೇಲೆ ಅವರ ಮಾತಾಡ್ತಾರೆ. ಹಾಂ, ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಕೈ ಮುಗಿದು ಕೇಳ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ ನೋಡಿ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.